ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Medha from Awesome Karnataka YouTube channel. ಇವರು ನಮ್ಮ daddy Sachin from Awesome Karnataka YouTube channel. ನಾನೇ ಇವ್ರ ಮಗಳು. ಸೊ ಇವತ್ತು ನಾನು ನಮ್ಮ ಸ್ಕೂಲ್ ಫಸ್ಟ್ ಡೇಗೆ ನನ್ನ ನಾಯಿನ ಕರ್ಕೊಂಡು ಹೋಗ್ತಿದ್ದೀನಿ. ನಮ್ಮ ನಾಯಿ ಹೆಸರು Sara ಅಂತ. Sara ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಅಂದ್ರೆ ಸಚಿನ್ ತೆಂಡೂಲ್ಕರ್ ಮಗಳ ಹೆಸರು Sara. ನಮ್ಮಪ್ಪ ಸಚಿನ್, ಸೊ ಅವರ ಮಗಳ ಹೆಸರು Sara. ಸೊ ಅದಕ್ಕೆ ನಮ್ಮ ನಾಯಿ ಹೆಸರು Sara. ನಮ್ಮ ನಾಯಿ ಹೆಸರು ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ಸೊ ಇವತ್ತು ನಾವು ಫಸ್ಟ್ ಡೇ ಹೋಗ್ತಾ ಇದೀವಿ. ತುಂಬಾ ಎನರ್ಜೆಟಿಕ್ ಆಗಿದ್ದೀನಿ ಮತ್ತೆ ಎಕ್ಸೈಟೆಡ್ ಆಗಿದ್ದೀನಿ. ನ್ಯೂ ನ್ಯೂ ಫ್ರೆಂಡ್ಸ್ ಬರ್ತಾರೆ, ನ್ಯೂ ನ್ಯೂ ಟೀಚರ್ಸ್ ಬರ್ತಾರೆ. ಬಟ್ ಕೆಲವೊಂದು ಫ್ರೆಂಡ್ಸ್ ಅಂತೂ ಅನಾಯಿಂಗ್ ಆಗಿರ್ತಾರೆ, ಸೊ ಇಷ್ಟ ಆಗಲ್ಲ. ಸೊ ಕೆಲವೊಬ್ರು ತುಂಬಾ ಬೆಸ್ಟ್ ಫ್ರೆಂಡ್ ಆಗ್ತಾರೆ. ಸೊ ಇವತ್ತು ನಾವು ಹೋಗ್ತಿದೀವಿ ನಮ್ಮ ಸ್ಕೂಲ್ಗೆ. ನಮ್ಮ ನಾಯಿನ ನಮ್ಮ ಮನೇಲಿ ತುಂಬಾ ಪ್ರೀತಿಯಿಂದ ಸಾಕ್ತೀವಿ. ನಾನಿವತ್ತು ಬೆಳಗ್ಗೆ ತಿಂಡಿ ಪುಳಿಯೋಗರೆ ತಿಂದೆ. ನಮ್ಮ ನಾಯಿಗೆ ರಾಯಲ್ ಕೆನಲ್ ಹಾಕ್ದೆ. ಅದು ತುಂಬಾ ಖುಷಿಯಿಂದ ತಿಂತು. ನನ್ನ ಕೈಯಲ್ಲಿ ಯಾವಾಗ್ಲೂ ಪ್ರೀತಿ ಮಾಡ್ಸ್ಕೊಳುತ್ತೆ. ಮತ್ತೆ ನೋಡಿ, ನನ್ನ ತಮ್ಮ ನನ್ನ ತಮ್ಮ ಪ್ರವೀರ್ ಅಂತ. ಇವತ್ತು ಇವನ್ಗೆ ಸ್ಕೂಲ್ಗೆ ಫಸ್ಟ್ ಡೇ. ಸೊ ನಮ್ಮ ನಾಯಿನ ನಮ್ಮ ಮನೆಯಲ್ಲಿ ನಾಯಿ ತರ ನೋಡಲ್ಲ, ಒಂದು ನಮ್ಮ ಮಗು ತರನೇ ನೋಡ್ತೀವಿ. ನಮ್ಮ ನಾಯಿನ ಯಾವಾಗ್ಲೂ ನಮ್ಮ ಪಕ್ಕನೇ ಮಲ್ಸ್ಕೊತೀವಿ. ಯಾರ ತರನು ಭೇದ ಭಾವ ಮಾಡಲ್ಲ. ಸೊ ಈ ನಾಯಿ ಯಾವತ್ತೂ ನಮ್ ಕಚ್ಚಿಲ್ಲ, ಏನು ಮಾಡಿಲ್ಲ. ಯಾವತ್ತಿದ್ರು ನಮ್ ಜೊತೆ ಫ್ರೆಂಡ್ಲಿ ಆಗೇ ಇರುತ್ತೆ. ಮತ್ತೆ ತುಂಬಾ ಮುದ್ದೆ, ಮತ್ತೆ ಏನು ಜಗಳ ಮಾಡಲ್ಲ, ಬೊಗಳಲ್ಲ, ರ್ಯಾಶ್ ಆಗಿ ನಡ್ಕೊಳಲ್ಲ. ಯಾವತ್ತಿದ್ರು ಹೇಳಿದ ಮಾತೆ ಕೇಳ್ತಾ ಇರುತ್ತೆ. ಹಾಯ್ ಮಾಡು. ನೋಡಿ, ಇವಳೆ Sara. ಹಾಯ್ ಮಾಡಿ. ನೋಡಿ, ಹಾಯ್ ಮಾಡಿದ್ಲು. ಇವಳಿಗೆ ತುಂಬಾ ಟ್ರೈನಿಂಗ್ ಕೊಡ್ತಿದ್ದಾರೆ ಡ್ಯಾಡಿ. ಈಗ ಹ್ಯಾಂಡ್ ಶೇಕ್ ಮಾಡೋದ್ ಕಲ್ತಿದೆ, ಆಮೇಲೆ ಕುತ್ಕೊಳೋದ್ ಕಲ್ತಿದೆ, ಬೊಗಳೋದ್ ಕಲ್ತಿದೆ, ತುಂಬಾ ಎಲ್ಲ ಕಲ್ತಿದೆ. ಸೊ ನಮ್ ನಾಯಿ ತುಂಬಾ ಇಂಟೆಲಿಜೆಂಟ್ ಆಗಿದೆ. ಹಾಗಿದ್ರು ಇವಳಿಗೆ ಹೊರ್ಗಡೆ ಫ್ರೀಯಾಗಿ ಬಿಟ್ಟಿರ್ಬೇಕು. ಮತ್ ತುಂಬಾ ಕೋಪ ಮಾಡ್ಕೋತಾಳೆ. ಬಟ್ ಆದ್ರೂ ಪರವಾಗಿಲ್ಲ, ಬೊಗಳಲ್ಲ, ಏನು ಮಾಡಲ್ಲ, ಆದ್ರೆ ಬೇಜಾರ್ ಮಾಡ್ಕೋತಾಳೆ. ನಮ್ ನಾಯಿ ಎಷ್ಟು ಕ್ಯೂಟ್ ಅಂತ ನೀವು ನೋಡ್ತಿದ್ದೀರಾ. ನಾನು ಎಷ್ಟೇ ಪ್ರೀತಿ ಮಾಡಿದ್ರು ಪ್ರೀತಿ ಮಾಡ್ಕೊಳ್ಳುತ್ತೆ ನೋಡಿ. ಅದಕ್ಕೆ ಊಟ ಬೇಕಾಗಿದೆ ಅನ್ಸುತ್ತೆ. ಅದಕ್ಕೆ ಊಟ ಬೇಕಾದಾಗ್ಲೆಲ್ಲ ಈಗ ಆಡುತ್ತೆ. ಸೊ ನಾನು ನಾಯಿ ಫುಡ್ ತಂದಿಲ್ಲ, ಸೊ ಸಾರಿ. ನೋಡಿ, ಎಲ್ಲ ಹೊರಗಡೆ ಫಸ್ಟ್ ಟೈಮ್ ಡ್ರೈವ್ ಕರ್ಕೊ ಬರ್ತಿರೋದು ಇದಕ್ಕೆ. ಮತ್ತೆ ನಮ್ಮ ನಾಯಿಗೆ ಯಾವಾಗ್ಲೂ ನಾವು ವಾಕಿಂಗ್ ಕರ್ಕೊಂಡು ಹೋಗ್ತೀವಿ. ಮತ್ತೆ ಯಾವಾಗ್ಲೂ ಇದನ್ನ ಖುಷಿಯಾಗಿ ಇಟ್ಟಿರ್ತೀವಿ. ಇದಕ್ಕೆ ಏನು ಬೇಜಾರ್ ಮಾಡಲ್ಲ. ಮತ್ತೆ ಇದಕ್ಕೆ ಯಾವಾಗ್ಲೂ ಕರೆಕ್ಟ್ ಟೈಮ್ ಊಟ ಹಾಕ್ತೀವಿ, ಚೆನ್ನಾಗಿ ನೋಡ್ಕೊತೀವಿ.
ನಮ್ಮ ಆಟ ಸಾಮಾನ್ ಜೊತೆ ಎಲ್ಲ ಇದು ಆಟ ಆಡುತ್ತೆ ಅಂತ ಹೇಳಿ.
ಮತ್ತೆ ನಮ್ಮ ಆಟ ಸಮ್ ನಮ್ಮ ಆಟ ಸಾಮಾನ್ ಜೊತೆನೆ ಇದಕ್ಕೆ ಆಟ ಆಡಿಸ್ತೀವಿ. ಇದಕ್ಕೆ ಎಂಜಿಲಾದ್ರೂ ನಾನೇನು ಯೋಚನೆ ಮಾಡಲ್ಲ. ಇದು ನನ್ನ ತಂಗಿ ತರನೇ ನೋಡ್ತೀನಿ. ಯಾವಾಗ್ಲೂ ಫ್ರೆಂಡ್ಲಿಯಾಗೆ ಇರುತ್ತೆ, ಮತ್ತೇನು ಮಾಡಲ್ಲ, ಹರ್ಟ್ ಮಾಡಲ್ಲ. ಬಟ್ ಆದ್ರೆ ಕೆಲವೊಂದ್ ಟೈಮ್ ತುಂಬಾ ಬೇಜಾರ್ ಮಾಡ್ಕೊತಾಳೆ. ಮತ್ತೆ ಈಗ ಚಳಿಗಾಲ ಇರೋದ್ರಿಂದ ಇದನ್ನ ತುಂಬಾ ಬೆಚ್ಚಗೆ ಇಡ್ತೀವಿ. ರಾತ್ರಿ ಅಂತೂ ಇದಕ್ಕೆ ಆ ಇದ್ರ ಮೇಲೆ ಬಟ್ಟೆ ಹಾಕಿ ಬೆಚ್ಚಗೆ ಮಲಗಿಸ್ತೀವಿ. ಒಂಚೂರು ನಾವು ಶೀತ ಆಗಕ್ ಬಿಡಲ್ಲ, ಹುಷಾರಿಲ್ದೆ ಇರೋಕ್ ಬಿಡಲ್ಲ. ಯಾವಾಗ್ಲೂ ನಾವು ಮನೆ ಮಗ್ಳು ತರನೇ ನೋಡ್ಕೋತೀವಿ. ಯಾವತ್ತೂ ಇದನ್ನ ನಾವು ನಾಯಿ ತರ ಟ್ರೀಟ್ ಮಾಡಲ್ಲ. ಸೊ ನಿಮ್ಮನೇಲೂ ನಾಯಿ ಮರಿ ಸಾಕೋದ್ರೆ ತುಂಬಾ ಯೂಸಸ್ ಇದೆ. ಸೊ ಪ್ಲೀಸ್ ನಿಮ್ಮನೇಲೂ ನಾಯಿ ಮರಿ ಸಾಕಿ. ಇದಕ್ಕೆ ಸ್ವಲ್ಪ ಇಕ್ಕಟ್ಟಾಗ್ತಿದೆ, ಸೊ ಹೀಗೆ ಆಡ್ತಿದ್ದಾಳೆ ಅಷ್ಟೇ. ನೋಡಿ, ಸೈಲೆಂಟ್ ಆದ್ಲು.
ನೋಡಿ,
Sara ನಾವು
ಇವಳಿಗೆ ಇಲ್ಲಿ ಹಿಂದೆ ಹೋಗ್ಬೇಕಂತೆ, ಬಟ್ ಆದ್ರೆ ಡ್ರೈವ್ ಮಾಡ್ತಿರೋದ್ರಿಂದ.
R C B fan ಆದ್ರಿಂದಾಗಿ red colour
ಹೌದು ನೋಡಿ,
ಬೆಲ್ಟ್ ಹಾಕಿದೀವಿ, ನೆಕ್ ಬೆಲ್ಟ್.
ನಮ್ ಸಾರನು ಆರ್ ಸಿ ಬಿ ಫ್ಯಾನೇ. ನಮ್ ಡ- ಜೊತೆ daily R C B match ಇದ್ದಾಗ ನಮ್ ಜೊತೆನೆ ಕುತ್ಕೋತಾಳೆ. ಸಾರಾ ಬಂದಾಗ್ಲಿಂದ ಆರ್ ಸಿ ಬಿ ಮ್ಯಾಚ್ ಅವಳನ್ನ ನೋಡ್ದಾಗ್ಲೆಲ್ಲ ಆರ್ ಸಿ ಬಿನೇ ಗೆಲ್ಲುತ್ತೆ. ಸಾರಾ ಇಲ್ದಾಗ ಯಾವಾಗ್ಲೂ ಬರೀ ಆರ್ ಸಿ ಬಿ ಸೋಲ್ತಿತ್ತು, ನಂಗೆ ಬೇಜಾರಾಗ್ತಿತ್ತು. ಬಟ್ ಸಾರಾ ಬಂದ್ಮೇಲೆ ಆರ್ ಸಿ ಬಿ ಗೆಲ್ಲೋದ್ ನೋಡಿ ನನ್ಗೆ ತುಂಬಾ ಖುಷಿ ಆಗ್ತಿದೆ. ಇವತ್ತು ಫೈನಲ್ಸ್ ಇದೆ, ನಮ್ ಸಾರನ್ನ ಹಾಕೊಂಡು ನಾವು ಜೊತೆಗೆ ಮೂವಿ ತರ ಇವತ್ತು ಮ್ಯಾಚ್ ನೋಡೋಣ.
ಜೊತೆಗೆ ಆರ್ ಸಿ ಬಿ ಗೆಲ್ಲಿ ಅಂತ ನಾವೆಲ್ಲ ವಿಶ್ ಮಾಡೋಣ.
ಹೌದು, ಇವತ್ತು ಆರ್ ಸಿ ಬಿ ಗೆದ್ಬಿಟ್ರೆ ನಮ್ ಸಾರನ ನಾನು ಊರಿಡೀ ಮೆಚ್ಬಿಡ್ತೀನಿ. ನಮ್ ಸಾರಾ ಹಂಗೆ ಮ್ಯಾಜಿಕಲ್ ಡಾಗ್. ನಮ್ಮ ಮನೇಲಿ ಇದ್ರೆ ಎಲ್ರು ಮನೇಲಿ ನಾಯಿ ಸಾಕಿ, ನಾಯಿ ಸಾಕಿದ್ರೆ ತುಂಬಾ ಅಡ್ವಾಂಟೇಜಸ್ ಇದೆ. Only good advantages, no bad advantages.
Loneliness ಎಲ್ಲ ಹೋಗುತ್ತೆ.
ಹೌದು, ಮನೇಲಿ ಒಬ್ರೇ ಇದ್ರೆ ಅದು ನಿಮ್ಮ ಫ್ರೆಂಡ್ ತರ ಟ್ರೀಟ್ ಮಾಡುತ್ತೆ. ಮತ್ತೆ ಅದಕ್ಕೆ ನೀವು ಏನ್ ಬೇಜಾರಾಗಿದ್ದೀರೋ ಅಂತ ಗೊತ್ತಾಗುತ್ತೆ. ನಾನ್ ಬೇಜಾರಿದ್ರೆ ನನ್ನ ಹತ್ರ ಬಂದು ಯಾವಾಗ್ಲೂ ಆಟ ಆಡುತ್ತೆ. ನಾನು ಏನಾದ್ರು ಕೋಪ ಮಾಡ್ಕೊಂಡ್ರೆ ಸಮಾಧಾನ ಮಾಡುತ್ತೆ. ಆಮೇಲೆ ನೋಡಿ, ಯಾವಾಗ್ಲೂ ನಾವ್ ಮಲ್ಗ್ಬೇಕಾದ್ರೆ ನಮ್ ಜೊತೆನೆ ಮಲ್ಗುತ್ತೆ. ಅದನ್ನ ನಾವ್ ಯಾವತ್ತೂ ನಾಯಿ ತರ ಟ್ರೀಟ್ ಮಾಡಲ್ಲ. ನೋಡಿ, ಮಲ್ಕೋತಿದ್ದಾಳೆ. ಅವಳಿಗೆ ಸುಸ್ತಾಯ್ತು ಅನ್ಸುತ್ತೆ, ಅದಕ್ಕೆ ನಿದ್ದೆ ಮಾಡ್ತಾ ಇದ್ದಾಳೆ.
ಹ್ಮ್
ನೋಡಿ, ಅವಳಿಗೆ ನ್ಯೂ ನ್ಯೂ ಥಿಂಗ್ಸ್ ನೋಡೋದಂದ್ರೆ ತುಂಬಾ ಇಷ್ಟ. ಹೊರ್ಗಡೆ ಎಲ್ಲ ನೋಡ್ತಾ ಇದ್ದಾಳೆ ನೋಡಿ.
ಸಾರಾಗೆ ಇದು ಸೆಕೆಂಡ್ ರೈಡ್ ಇದು. ನಾವು ಅಲ್ಲಿಂದ ಸುಮಾರು ಒಂದು ತ್ರೀ ಫಿಫ್ಟಿ ಕಿಲೋಮೀಟರ್ಸ್ ಇಂದ ತಗೊಂಬಂದಿದ್ವಿ. ಸೊ ಅದಾದ ನಂತರ ಸಾರಾ ಇದೆ ಫಸ್ಟ್ ಟೈಮ್ ಇಲ್ಲಿ ಕಾರಲ್ಲಿ ಹೋಗ್ತಾ ಇರೋಂಥದ್ದು. ಸಾರಾ ನಮ್ ಜೊತೆ ಖುಷಿಯಾಗಿ ಯಾವಾಗ್ಲೂ ಇರ್ತಾಳೆ. ಸಾರಾ ಈಗ ಹೇಗಾಗಿದ್ದಾಳೆ ಅಂದ್ರೆ ನಮ್ಮ ಲೈಫಲ್ಲಿ ಅದು ಒಂದು ಮೆಂಬರ್ ಆಗಿದ್ದಾಳೆ, ಜೊತೆಗೆ ನಮ್ಮ ಅಲಾರಾಮ್ ಆಗಿದ್ದಾಳೆ. ಬೆಳಿಗ್ಗೆ ಐದು ಗಂಟೆಗೆ ಅವಳು ಬೊಗಳೋಕ್ ಶುರು ಮಾಡಿದ್ರೆ ಎದ್ದು ವಾಕಿಂಗ್ ಕರ್ಕೊಂಡೋಗಿ ಏನು ನೀರು ಮತ್ತೆ ಒಂದು ಡ್ರೈ ಫುಡ್ ಏನಿದೆ ಅವೆಲ್ಲ ಕೊಟ್ಟು ಅದು ದಿನಚರಿ ಅದರಿಂದನೇ ನಮ್ಗೆ ಶುರು ಆಗ್ತಾ ಇದೆ. ನಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ದೆ, ಈಗ ಅದರಿಂದ ಮತ್ತೆ ಬೇಗ ಎದ್ದೇಳೋ ಹಾಗೆ ಆಗ್ತಾ ಇದೆ. ಲೈಫ್ ಸ್ಟೈಲ್ ಅದು ಚೇಂಜ್ ಮಾಡ್ತಾ ಇದೆ ನಮ್ದು. ಅಂದ್ರೆ ಅದು ಪರ್ಫೆಕ್ಟ್ ಲೈಫ್ ಸ್ಟೈಲ್ ಅದು. ಪ್ರಾಣಿ ಪಕ್ಷಿಗಳಿರೋದೇ ಹಾಗೆ ಫೈವ್ ಓ ಕ್ಲಾಕ್ ಎಲ್ಲ ಅದು ಎಚ್ಚರ ಆಗಿ ಅದ ದಿನಚರಿ ಶುರು ಮಾಡ್ತಾವು. ಹಾಗೇನೆ ಇದು ಸಹ. ಇದರಿಂದ ನಮ್ಮ ಮನೇಲಿ ಎಲ್ಲರೂ ಈಗ ಅಲರ್ಟ್ ಆಗಿದ್ದಾರೆ. ಈಗ ನಮ್ಗೆ ಮಕ್ಕಳಿಗಿಂತ ಇದು ಸಣ್ಣ ಮಗು ತರ ಫೀಲ್ ಆಗ್ತಾ ಇದೆ. ಈಗ ನಮ್ಮ ಮಗಳ ತರನೇ ಇದನ್ನು ಟ್ರೀಟ್ ಮಾಡ್ತಾ ಇದೀವಿ. ಸೊ ಸಾರಾ ಬಂದ್ಮೇಲೆ ಹೇಗಾಗ್ತಿದೆ ಅಂತಂದ್ರೆ ನಮ್ಮಲ್ಲಿ ಎಲ್ಲ ನಮ್ಮ ಪಾಡ್ ನಾವು ಇರ್ತಾ ಇದ್ವಿ. ಈಗ ಸಾರಾ ಬಂದ್ಮೇಲೆ ಎಲ್ಲರೂ ಒಂದ್ ಕಡೆ ಸೇರ್ತಿದೀವಿ. ಸೇರ್ಕೊಂಡು ಅದನ್ನ ಆಟ ಆಡೋದು, ಅದನ್ನ ಮುದ್ದು ಮಾಡೋದು, ಇದನ್ನೆಲ್ಲ ಮಾಡ್ತಿದೀವಿ. ಮತ್ತೆ ಅದಕ್ಕೆ ಏನೇನ್ ಬೇಕು ಸಾರಂಗೆ ಡೈಲಿ ಒಂದೊಂದ್ ತರ ರೆಸಿಪಿ ಮಾಡ್ಕೊಡ್ತಾ ಇದೀವಿ. ಈಗ ಇನ್ನು ಪಪ್ಪಿ ಆದ್ರಿಂದಾಗಿ ಅದು ಅದಕ್ಕೆ ಅಂತ ಡಯಟ್ ಚಾರ್ಟ್ ಇದಾವೆ, ಅದನ್ನ ಫಾಲೋ ಮಾಡ್ತಿದೀವಿ. ಸದ್ಯದಲ್ಲೇ ವ್ಯಾಕ್ಸಿನ್ ಮಾಡಿಸ್ಬೇಕು ಸಾರಂಗೆ. ಮೇ ಬಿ ಇವತ್ತು ಅಥವಾ ನಾಳೆ ವ್ಯಾಕ್ಸಿನ್ ಮಾಡಿಸ್ತೀವಿ. ಮತ್ತೆ ಡಿವಾರ್ಮಿಂಗ್ ಸಹ ಮಾಡ್ಬೇಕು. ಆ ಡಿವಾರ್ಮಿಂಗ್ ವಿಡಿಯೋ ಸಹ ಅಪ್ಲೋಡ್ ಮಾಡ್ತೀನಿ ನಾನು ನಿಮ್ಗೆ.
ನಮ್ ಸಾರಾ ತುಂಬಾ ಕ್ಯೂಟ್ ಆಗಿದ್ದಾಳೆ ಅಲ್ವಾ? ಕ್ಯೂಟ್ ಆಗಿದ್ರೆ ಕಮೆಂಟ್ ಮಾಡಿ. ನಿಮ್ಗೂ ಈ ತರ ಒಂದ್ ನಾಯಿ ಬೇಕು ಅಂದ್ರೆ ಹೇಳಿ, ನಮ್ ಡ್ಯಾಡಿ ಕಳಿಸ್ತಾರೆ. ನಮ್ ಮನೇಲಿ ಎಲ್ಲರ್ಕಿನ್ನ ನಮ್ಮ ಅಜ್ಜಿ ಕಂಡ್ರೆ ನಮ್ ಸಾರಂಗ್ ಇಷ್ಟ. Because ನಮ್ಮ ಅಜ್ಜಿ ತುಂಬಾ ಪ್ರೀತಿ ಮಾಡ್ತಿರ್ತಾರೆ, ಮುದ್ ಮಾಡ್ತಾರೆ.
ಅವರೇ ಊಟ ಎಲ್ಲ ಜಾಸ್ತಿ ಹಾಕೋದು, ಸೊ ಹಾಗಾಗಿ ಅವ್ರ ಜೊತೆನೇ ಇರುತ್ತೆ.
ನಮ್ಮ ಅಜ್ಜಿ ಅಡ್ಗೆ ಮನೇಲಿ ಊಟ ಮಾಡ್ ಅಡ್ಗೆ ಮಾಡ್ತಿದ್ರೆ ಸಾರಾ ಅಜ್ಜಿ ಕಾಲ್ ಪಕ್ಕನೆ ಕುತ್ಕೊಂಡು ಅಡ್ಗೆ ಮಾಡ್ತಿರೋದ್ ನೋಡ್ತಾ ಇರುತ್ತೆ.
ಸೊ ಇದರಿಂದ ನಮ್ಮ ಅಜ್ಜಿ ತುಂಬಾ ಖುಷಿ ಖುಷಿಯಾಗಿದೆ.
ನಮ್ಮ ಅಜ್ಜಿ ಅವರು ಸ್ಟಾರ್ಟಿಂಗ್ ಅಲ್ಲಿ ಅಯ್ಯೋ ಬೇಡ ನಾಯಿ ನೋಡ್ಕೊಳ್ಳೋದು ಹಿಂಸೆ ಅಂತಿದ್ದವ್ರು, ಈಗ ಅವರನ್ನೇ ಖುಷಿ ಪಟ್ಟು ಅದನ್ನ ನೋಡ್ಕೊಂತಾ ಇದ್ದಾರೆ.
ನಮ್ಮ ಅಜ್ಜಿ.
ಅಷ್ಟು ಅಟ್ಯಾಚ್ಮೆಂಟ್ ಆಗಿದೆ ಫ್ಯಾಮಿಲಿ ಜೊತೆ. ಓಕೆ ಫ್ರೆಂಡ್ಸ್, ಸ್ಕೂಲ್ ಬಂದಿದೆ, ಮಕ್ಕಳನ್ನ ಬಿಡೋ ಟೈಮ್ ಈಗ.
ಬಾಯ್ ಗಾಯ್ಸ್, ನಾನು ನಿಮ್ಗೆ ಸಂಜೆ ನಾಲ್ಕೂವರೆಗೆ ಸಿಗ್ತೀನಿ. ಬಾಯ್ ಬಾಯ್ ಹೇಳ್ಬಿಡು ಸರ.
ಸರ ಬಾಯ್ ಮಾಡು.
ಬಾಯ್. ಸಂಜೆ ಸಿಗೋಣ, bye, see you four thirty.
Bye bye.
Bye guys, ನಾವು ಸ್ಕೂಲಿಗೆ ಬಂದಿದ್ದೀವಿ, ಬನ್ನಿ ಹೋಗೋಣ, ಬಾಯ್.